Sir ಏನು ಸರ್ ಇದು ಫುಲ್ ಸೀತಾಫಲ ಹಾಕ್ಬಿಟ್ಟಿದ್ದೀರಿ?
ಸರ್ ಇದು 1 ಎಕರೆ ಸೀತಾಫಲ ಇದೆ ಸರ್. ಇದು 1 ಎಕರೆ.
1 ಎಕರೆ
ಇದು ತಳಿ NMK gold ಅಂಥೇಳಿ, NMK gold.
NMK gold sir. ಹಾಂ ಸರ್.
ಇದೇನೈತಲ್ಲ ರೀ, ಬೀಜದಿಂದ ಹುಟ್ಟಿದ ಸಸಿ ಸರ್ ಇದು.
ಅಂದ್ರೆ ನೀವೇ ಮಾಡ್ಕೊಂಡಿದ್ದೀರಾ ಸರ್ ಇದು?
ಇಲ್ಲ, ಬೇರೆ ಕಡೆಯಿಂದ ತೊಗೊಂಡಿವಿ ನಾವು. ಅಂದರೆ ಈಗ ಆಲ್ರೆಡಿ ನಮ್ಮ ಕರ್ನಾಟಕಕ್ಕೆ ಬೀಜದಿಂದ ಹುಟ್ಟಿದ್ದಲ್ಲದೆ ಗ್ರಾಫ್ಟ್ ಮಾಡಿದಂಥ ಸಸಿಗಳು, ಗೂಟಿ ಕಟ್ಟಿದ ಸಸಿಗಳು ತಂದು ಭಾಳಷ್ಟು ಜನ ನಾಟಿ ಮಾಡಕತ್ತಾರೆ ರೀ.
ಹ್ಞೂ
ನಾನು ಆ ಪದ್ಧತಿಯೊಳಗೆ ನಾಟಿ ಮಾಡಿಲ್ಲ ರೀ.
ಹ್ಞೂ
ಬೀಜದಿಂದ ಹುಟ್ಟಿದ ಸಸಿಗಳನ್ನ ಆಯ್ಕೆ ಮಾಡಿಕೊಂಡೆ.
ಯಾಕೆ ಸರ್ ಬೀಜದಿಂದ ಹುಟ್ಟಿದ ಸಸಿ?
ಯಾಕಂದರೆ ಈ ಬೀಜದಿಂದ ಹುಟ್ಟಿದ್ದು ನಾನು ನಿಂಬೆ ಒಳಗೆ ನೋಡಿರೋದ್ರಿಂದ ಆಯುಷ್ಯ ಜಾಸ್ತಿ ಇರ್ತಾವೆ ರೀ. ಆಮೇಲೆ ರೋಗ ನಿರೋಧಕ ಶಕ್ತಿನೂ ಸ್ವಲ್ಪ ಜಾಸ್ತಿನೇ ಇರ್ತದೆ ರೀ.
ಹಾಂ.
ಹೀಗಾಗಿ ನಾನು ಬೀಜದಿಂದ ಹುಟ್ಟಿದ್ದು ಯಾಕೆ ಮಾಡಬಾರ್ದು ಅಂಥೇಳಿ ಬೀಜದಿಂದ ಹುಟ್ಟಿದಂಥ ಸಸಿಗಳನ್ನ ನಾಟಿ ಮಾಡ್ಕೊಂಡಿದ್ದೀನಿ ರೀ ನಾನು.
ಹ್ಞೂ ಎಷ್ಟು ಸಸಿ ಕೂತಿದ್ದಾವೆ ಸರ್ 1 ಎಕರೆಗೆ?
ಇದು ನಾನು ಕೂಡಿಸಿರೋದು 400 ಗಿಡಗಳು ಸರ್. ಇದು 1 ಎಕರೆಗೆ 400 ಗಿಡಗಳು.
1 ಎಕರೆಗೆ 400 ಗಿಡಗಳು.
ಈಗ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಗ್ಯಾಪ್ ಆಗಿ ಹೆಚ್ಚು ಕಡಿಮೆ ಒಂದು 360 ಗಿಡಗಳು ಅದಾವೆ ಸರ್ ಇದು.
ಹ್ಞೂ
ಆಮೇಲೆ ಈ ಸೀತಾಫಲ ಏನಿದೆ ನೋಡಿ ಸರ್, ಬಂಜರು ಭೂಮಿಯಲ್ಲಿ ಬೆಳೀತಕ್ಕಂಥದ್ದು.
ಹಾಂ ಸರ್. ಹಾಂ ಸರ್.
ಇದು ಜಾಸ್ತಿ ಜಾಸ್ತಿ ಗುಡ್ಡದಲ್ಲಿ ಬೆಳೀತದೆ ರೀ ಇದು.
ಹೌದು, ಈ ನಮ್ಮ ಹೇಮಗುಡ್ಡ ಆ ಭಾಗದಲ್ಲೆಲ್ಲ ಇದೆ.
ಗುಡ್ಡ ಭಾಗದಲ್ಲಿ. ಈ ಹೇಮಗುಡ್ಡ ಏನಂತೀವಲ್ಲ ಅಲ್ಲಿ ಭಾಗ ಭಾಳ ಇದೆ, ಮುಕ್ಕುಂಪಿ ಆ ಭಾಗದಲ್ಲೆಲ್ಲ ಭಾಳ ಇದೆ, ಗುಡ್ಡಕ್ಕೆ ಬೆಳೀತಿರ್ತದೆ.
ಹೌದು.
ಇದು ಬಂಜರು ಭೂಮಿಯಲ್ಲಿ ಬೆಳೀತಕ್ಕಂಥ ಬೆಳೆ ಆಗಿರೋದ್ರಿಂದ ಇದಕ್ಕೆ ನೀರನ್ನು ಭಾಳ ಕಡಿಮೆ ಬೇಕಾಗ್ತದೆ ರೀ.
ಹೌದಾ ಸರ್?
ನೀರನ್ನು ಏನು ಜಾಸ್ತಿ ಬೇಕಾಗೋದಿಲ್ಲ.
ನೀರು ಕೊಡೋಕಾದೇನೋ ಅಷ್ಟು.
ಈಗ ನೋಡಿರಿ, ಇದರ ಫಸಲು ಬರೋದೇ ನವಂಬರ್ದಲ್ಲಿ, ಅಲ್ಲಿವರೆಗೂ ಮಳೆಗಾಲ ಇರ್ತದೆ, ಮಳೆ ಮೇಲೆ ಬದುಕಿ ಬಿಡ್ತದೆ ಇದು.
ಹ್ಞೂ
ಏನು ರೀ, ನಾಟಿ ಮಾಡಿ ಸ್ವಲ್ಪ ಗಿಡ ದೊಡ್ಡದಾಗೋವರೆಗೆ ಸ್ವಲ್ಪ ನೀರು ಬೇಕಾಗ್ತದೆ.
ಹ್ಞೂ
ಆ ಗಿಡ ದೊಡ್ಡದಾದ್ಮೇಲೆ ನಾವೆಲ್ಲ ಬೇಸಿಗೆ ಒಳಗೆ ನೀರು ಕೊಡೋದೇ ಇಲ್ಲ ಇದಕ್ಕೆ. ಏನು ರೀ, ಎಲ್ಲ ತಪ್ಪಲ ಉದುರಿ ನಿಂತಿರ್ತದೆ. ಮಳೆ ಆದ ತಕ್ಷಣ ಮತ್ತೆ ಚಿಗುರು ಬಂದುಬಿಡ್ತದೆ ರೀ.
ಹ್ಞೂ
ಚಿಗುರು ಬಂದಾಗ ಅವಾಗ ಏನು ನೀರಿನ ಅವಶ್ಯಕತೆ ಬೀಳೋದಿಲ್ಲ. ಆಕಸ್ಮಿಕ ನಾವೇನಾದರೂ ಗೋಕೃಪಾಮೃತ ಜಲ, ಡಿಕಂಪೋಸರ್ ಇಂಥವೆಲ್ಲ ಏನಾರು ಬಿಡುವಾಗ ಅದ್ರ ಜೊತೆ ನೀರಿನ ಜೊತೆ ಬಿಡಬೇಕಾಗ್ತದೆ, ಅದು ಭೂಮಿ ಕೊಡಬೇಕಾಗತ್ತಲ್ಲ. ಈಗ ಅಂಥ ಸಂದರ್ಭದೊಳಗೆ ನೀರು ಕೊಟ್ಕೊತೀವಿ. ಅದನ್ನು ಬಿಟ್ಟರೆ ಮಳೆ ಮೇಲೆ ಬದುಕ್ತದೆ ರೀ. ಈಗ ಒಂದು ಫಸಲು ಪ್ರಾರಂಭ ಆಗ್ಯದ. ಈಗ ಹೋದ ಸರಿ ಸುಮ್ಕೆ ಸ್ವಲ್ಪ ಕಾಯಾಗಿತ್ತು, ಹೆಚ್ಚು ಕಡಿಮೆ ಒಳ್ಳೆ ರೇಟೇ ಸಿಕ್ತು.
ಎಷ್ಟು ಸಿಕ್ತು ಸರ್ ಅದು?
ಒಂದು 60-70 ಸಾವಿರ ರೂಪಾಯ್ದು ಆಗ್ಯದ ಸರ್ ಹೋದ ಸರಿ.
60-70 ಸಾವಿರ ರೂಪಾಯಿದ್ದು
ಮೊದಲನೇ ಸರಿ. ಈ ಸರಿ ಈಗ ಫ್ಲವರ್ ಶುರುವಾಗಿದೆ. ಅಲ್ಲೊಂದು ಇಲ್ಲೊಂದು ಕಾಯಿನೂ ಇದೆ, ಕಾಯಿನೂ ಕಾಣಿಸ್ತದೆ ತಮಗೆ.
ಆಲ್ರೆಡಿ ಕಾಣಿಸ್ತಾ ಇದೆ ಸರ್ ಕಾಯಿ.
ಹಾಂ, ಇದೇನೈತಲ್ಲ ರೀ ಸೈಜು, ಒಂದು ಕಾಯಿ ತೂಕ ಹೆಚ್ಚು ಕಡಿಮೆ ನಂದು ಹೋದ ಸರಿ 420 ಗ್ರಾಮ್ನಿಂದ 500 ಗ್ರಾಮ್ನವರೆಗೂ ಬಂತು ಸರ್ ಇದು ಕಾಯಿ.
ಸರಿ, ಒಂದು ಕಾಯಿ.
ಒಂದು ಕಾಯಿ 70 ರೂಪಾಯಿ ಮಾರ್ಕೆಟ್ ಸಿಕ್ತು ನನಗೆ, ಕೆ ಜಿಗೆ 70.
ಹಾಂ ಸರ್. 1 kgಗೆ 70 ರೂಪಾಯಿ. ಹಾಂ ಸರ್.
ಏನು ರೀ, ಈ ಸರಿ ವಿಷಯ ಇದ್ರದ್ದು ಇಳುವರಿ ಪ್ರಾರಂಭ ಇದೇ ವರ್ಷ, ಈ ವರ್ಷ ಒಳ್ಳೆಯ ಇಳುವರಿ ಬರ್ತದೆ ಇದು.
ಹ್ಞೂ
ಯಾಕಂದ್ರೆ ಮೊದಲನೇದು ನಾವೆಲ್ಲ ಸುಮ್ಕೆ ಮೊದಲಗಾಯಿ ಅಂಥೇಳಿ ಅಲ್ಲೊಂದು ಇಲ್ಲೊಂದು ಆಗಿರ್ತದೆ, ಅದೇನು ನಮಗೆ ಲೆಕ್ಕಕ್ಕಿರೋದಲ್ಲ. ನಿಜವಾದ ಇಳುವರಿ ಈ ವರ್ಷ ಗೊತ್ತಾಗಬೇಕು.
ಸರ್, ಹಚ್ಚಿ ಎಷ್ಟು ವರ್ಷಕ್ಕೆ ಬರುತ್ತೆ ಇದು ಬೀಜದ ಗಿಡ?
ಈಗ ಇದು ನಮ್ಮದು ಬಂದಿರೋದು 18 ತಿಂಗಳಕ್ಕೆ ಕ್ರಾಪ್ ಸ್ಟಾರ್ಟ್ ಆಗಿದೆ. ಅಲ್ಲೊಂದು ಇಲ್ಲೊಂದು ಕಾಯಿ 18 ತಿಂಗಳಿಗೆ.
18 ತಿಂಗಳಿಗೆ, ಅಂದರೆ 1.5 ವರ್ಷಕ್ಕೆ ಸ್ಟಾರ್ಟ್ ಆಯಿತು ಸರ್.
ಈಗ ಒಂದು ವರ್ಷ ಸ್ಟಾರ್ಟ್ ಆಗಿದೆ.
ಬಟ್ ಗ್ರಾಫ್ಟೆಡ್ ಆದರೆ ಬೇಗ ಬರುತ್ತಾ?
ಈಗ ನಮ್ಮದು ಅದನ್ನು ಅಲ್ಲಿ ಗ್ರಾಫ್ಟೆಡ್ ಏನಾಗ್ತದೆ ರೀ, ಸಸಿಯೊಳಗೇ ಹೂವು ಇರ್ತದೆ ರೀ.
ಹೌದಾ ಸರ್?
ಬಟ್ ಅವರು 2 ವರ್ಷದ ತನಕ ಬಿಡಬಾರ್ದು ಅಂತ ಹೇಳ್ತಾರೆ ಸರ್.
ಹ್ಞೂ
2 ವರ್ಷದ ನಂತರನೇ ಕ್ರಾಪಿಗೆ ಬಿಡಬೇಕದು. ಏನು ರೀ, ಹೀಗಾಗಿ ನಮ್ಮದು ಹೋದ ಸರಿ ಅಲ್ಲೊಂದು ಇಲ್ಲೊಂದು ಬಿಟ್ಟಿದ್ದೇ ಸ್ವಲ್ಪ ಒಳ್ಳೆ ರೇಟ್ ಆಯಿತು. ಈ ಸಲ ಸ್ವಲ್ಪ ಒಳ್ಳೆ ರೇಟ್ ಸಿಗ್ತದೆ. ರೇಟ್ ಸಿಕ್ಕರೆ ಕ್ರಾಪ್ನು ಈಲ್ಡ್ ಜಾಸ್ತಿ ಬರ್ತನ್ನೋ ಅಂದಾಜೂ ಇದೆ ಸರ್.
ಹ್ಞೂ
ಈಗ ಈ ಫ್ಲವರ್ ಎಲ್ಲ ಶುರು ಆಗಿದೆ ಈಗೆಲ್ಲ ಕಡೆಗೆ.
ಹಾಂ ಹ್ಞೂ
ಇದು ನಮಗೆ ಹೆಚ್ಚು ಕಡಿಮೆ ನವಂಬರ್ ಸೀಸನ್ ಒಳಗೆ ಬರ್ತದೆ ರೀ. ಇದು ದೀಪಾವಳಿಗೆ ಬರ್ತದೆ ನಮಗೆ ಇದು.
ನವಂಬರಿಗೆ. ಹೌದು.
ಆಮೇಲೆ ಏನಂದರೆ ಈ ಸೀತಾಫಲ ಒಂದು ನಮೂನಿ ಬಂಜರು ಭೂಮಿಯಲ್ಲಿ ಬೆಳೀತಕ್ಕಂಥ ಬೆಳೆ ರೀ ಇದು. ಇದನ್ನು ಅಂತ ಈ ಕೃಷಿಗೆ ಯೋಗ್ಯವಾದಂಥ ಭೂಮಿ ಈಗ ಸ್ವಲ್ಪ ಉಸುಗಾಗಿ ಸುಧಾರಣೆ ಆಗಿದೆ ಇದು.
ಹ್ಞೂ
ಇದಕ್ಕೆ ನಾವು ಸೀತಾಫಲದಕ್ಕಿಂತ ಮುಂಚೆ ಇದರೊಳಗೆ ನಡುವೆ ನುಗ್ಗೆ ಇತ್ತು ರೀ.
ಹಾಂ ಸರ್.
ಆ ನುಗ್ಗೆ ಬೆಳೆಯೊಳಗೆ ಸೀತಾಫಲ ನಾಟಿ ಮಾಡಿದ್ವಿ ನಾವು. ಆ ನುಗ್ಗೆ ಸುಭಾಷ್ ಪಾಳೇಕರ್ ಅವರು ಹೇಳೋ ಪ್ರಕಾರ ಯಾವ ಭೂಮಿಯಲ್ಲಿ ನುಗ್ಗೆ ನಾಟಿ ಮಾಡ್ತೀರಿ ಅಲ್ಲಿ ಫಲವತ್ತಾಗ್ತದೆ ಭೂಮಿ ಅಂತ ಹೇಳ್ತಾರೆ ಸರ್.
ಸರ್, ನುಗ್ಗೆ ನಾಟಿ ಮಾಡೋದ್ರಿಂದ?
ಹಾಂ ಹೌದು.
ಓಕೆ.
ಹೀಗಾಗಿ ಇದು ನೋಡಿರಿ, ಇದು ಎಷ್ಟು ಒಂಥರ ಸರ್ಕಾರಿ ಗೊಬ್ಬರ ಕೊಟ್ಟೋ ಥರ ಎಕ್ದಮ್ ಸ್ಟ್ರಾಂಗಾಗಿ ಬಂದಿದ್ದಾವೆ ಸರ್ ಗಿಡ.
ಹೌದು, ಚೆನ್ನಾಗಿ ಬಂದಿದೆ.
ಹಾಂ, ಇಲ್ಲಿ ಇದಕ್ಕೆ ಕಾರಣ ಏನಂತಂದರೆ ಇದಕ್ಕೆ ನುಗ್ಗೆ ಈ ಹೊಲದಲ್ಲಿತ್ತು, ಸಾಕಾಗುವಷ್ಟು ತಪ್ಪಲನ್ನು ಬಿದ್ದು ಅದು ಭೂಮಿಯೊಳಗೆ ಫಲವತ್ತತೆ ಮಾಡಿಬಿಟ್ಟಿದೆ. ಅದ್ರ ಜೊತೆಗೆ ಸಂಪೂರ್ಣ ಗೋಕೃಪಾಮೃತದೊಳಗೆ ಬೆಳೆದದ ಇದು. ಏನು ರೀ, ಸಾವಯವದೊಳಗೆ ಬೆಳೆದದ.
ಕಂಪ್ಲೀಟ್ ಸಾವಯವ. ಹಾಂ ಸರ್. ನಮ್ಮ ಉತ್ತರ ಕರ್ನಾಟಕ ಭಾಗದಾಗೆಲ್ಲ ಅಂತಿರ್ತಾರೆ, ನುಗ್ಗಿ ಹಾಕಿದ ಮುಗ್ಲಾದ, ನುಗ್ಗಿ ಹಾಕಿದ ಮುಗ್ಲಾದ ಅಂತಂದು.
ಹೌದು. ಹ್ಞೂ.
ಬಟ್ ನುಗ್ಗಿ ಹಾಕಿ ಒಳ್ಳೆ ಲಾಭ ತೆಗಿತಾ ಇರೋರು ನೀವೇ ಅನ್ಸುತ್ತೆ.
ಹೌದು, ಇಲ್ಲ ಭಾಳಷ್ಟು ಜನರು ಒಳ್ಳೆ ಒಳ್ಳೆ ಇಳುವರಿನ ತೊಗ್ದಾರೆ ರೀ.
ಹಾಂ
ಆದರೆ ಕೆಲವು ಜನ ಏನದಾರ ಅಂದ್ರೆ ಇನ್ನೂ ಹಳೇ ಸಂಪ್ರದಾಯದೊಳಗೆ ಇದಾರೆ ರೀ. ನುಗ್ಗೆ ಹಾಕಬಾರ್ದು, ನೇರಳೆ ಹಾಕಬಾರ್ದು ಅಂತಾರೆ.
ಹಾಂ
ಬಟ್ ಯಾಕಂದ್ರೆ ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಭೂಮಿ ಮೇಲೆ ನಾವು ಹುಟ್ಟಿದ್ದೆ ತಪ್ಪೇನೋ ಅನಿಸುತ್ತೆ.
<laughs>
ಯಾಕಂದ್ರೆ ನಮ್ಗಿಂತ ಮುಂಚಿತವಾಗಿ ದೇವರು ನಾವು ಹುಟ್ಟೋದಕ್ಕಿಂತ ಎಷ್ಟೋ ವರ್ಷಗಳ ಮುಂಚೆ ಎಲ್ಲ ಗಿಡಗಳನ್ನ ಹಾಕಿದ್ದಾನೆ.
ಹೌದು,
ಅದ್ರ ತಪ್ಪಿಲ್ಲ. ನಾವು ಬಂದಲ್ಲಿ ಜೀವನ ಮಾಡಾಕತ್ತೀವಿ, ಅದು ತಪ್ಪಂತ ನನ್ನ ಅನಿಸಿಕೆ ಸರ್.
ಹಂಗೆ.
ಯಾವುದೇ ಬೆಳೆ ತನ್ನ ಭೂಮಿ ಮೇಲೆ ಅದಕ್ಕೂ ಹಕ್ಕಿದೆ ಭೂಮಿ ಮೇಲೆ ಬೆಳೀಲಿಕ್ಕೆ. ಯಾಕಂದ್ರೆ ದೇವರು ನಮಗಾಗಿ ಸೃಷ್ಟಿ ಮಾಡ್ಯಾನ ಅವನ್ನ. ಮತ್ತು ಅವು ಮತ್ತು ಭೂಮಿ ಮೇಲೆ ಬೆಳಿಲಿಲ್ಲ ಅಂದ್ರೆ ಎಲ್ಲಿ ಬೆಳಿಬೇಕು?
ಹೌದು.
ಏನು ಹಾಂ ಹ್ಞೂ.
ಬನ್ನಿ ಸರ್ ಹೋಗೋಣ. ಬಟ್ ಈ NMK gold ಹಾಕಿದ್ದು ಯಾಕೆ ಸರ್ ತಾವು?
NMK gold ಸ್ವಲ್ಪ ತಡೀತದೆ ರೀ ಹಣ್ಣು ಮಾರ್ಕೆಟಿಗೆ.
ಹಾಂ ಸರ್.
ಒಂದು 4 ದಿನ ಇಟ್ಟರೂ ತಡೀತದೆ. ಈಗ ಅದು ಹಾಂ ಹೌದು.
ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತಂತ. ಓಕೆ.
ಅಕಸ್ಮಾತ್ ಅದನ್ನೇ ಬೇರೆ ನಾವೇನಾದರೂ ನಾಟಿ ಮಾಡಿದರೆ ಅವು ತಳಿಗಳು ಸ್ವಲ್ಪ ಹಳದಿ ಕಲರಿಗೆ ಬಂದರೆ ತಕ್ಷಣ ಅದನ್ನು ನಾವು ಉಪಯೋಗ ಮಾಡಬೇಕಾಗ್ತದೆ ಅಥವಾ ಮಾರ್ಕೆಟಿಗೆ ಒಯ್ಬೇಕಾಗ್ತದೆ.
ಹಾಂ ಹ್ಞೂ
ಒಂದೆರಡು ದಿನ ನಿಂದಿರೋದಿಲ್ಲ ರೀ ಅದು, ಹಣ್ಣಾಗ್ಲಿಕ್ಕೆ ಶುರು ಆಗ್ತದೆ.
ಹ್ಞೂ
ಮಾರ್ಕೆಟಿಗೆ ಸಹ ತೊಗೊಂಡು ಗ್ರಾಹಕನಿಗೆ ಸ್ವಲ್ಪ ತೊಗೊಳ್ಳಿಕ್ಕೆ ಹಿಂದೆ ಮುಂದೆ ಮಾಡ್ತಾನೆ ರೀ.
ಹ್ಞೂ
ಸ್ವಲ್ಪ ಗಟ್ಟಿ ಇತ್ತಂದರೆ ಅದನ್ನು ತೊಗೊಂಡೋಗಿ ಒಂದು 2 ದಿನ ಇಟ್ಕೊಂಡು ತಿನ್ನಲಿಕ್ಕೆ ಅನುಕೂಲ ಆಗ್ತದೆ. ಆಮೇಲೆ ಇದು ತಿರುಳು ಜಾಸ್ತಿ ಇರ್ತದೆ ರೀ, ಬೀಜ ಸ್ವಲ್ಪ ಸಣ್ಣ ಸೈಜ್ ಇರ್ತದೆ, ತಿರುಳು ದಪ್ಪ ಬರ್ತದೆ ರೀ.
ಓಕೆ. ಹಾಂ ಹೌದಾ ಸರ್?
ಹೀಗಾಗಿ ಆಮೇಲೆ ಭಾಳ ರುಚಿ ಇರ್ತದೆ ರೀ.
ಹ್ಞೂ
ಹೀಗಾಗಿ ಈ ತಳಿ ಒಳ್ಳೆ ಆಯ್ಕೆ ಮಾಡ್ಕೊಂಡಿದ್ದೀವಿ ರೀ NMK gold.
NMK gold. Sir, ಸಾಲಿಂದ ಸಾಲಿಗೆ ಎಷ್ಟು ಇಟ್ಟಿದ್ದೀರಾ ಸರ್ ಇದು?
ಅದು ಸಾಲಿಂದ ಸಾಲಿಗೆ 10 ಮತ್ತು ಇದು 10 ಅಡಿ ಇಟ್ಟಿದ್ದೀನಿ ರೀ ಸಾಲಿಂದ ಸಾಲಿಗೆ.
ಹಾಂ,
ಸಸಿಯಿಂದ ಸಸಿ 8 ಅಡಿ ಮಾಡಿದ್ದೀವಿ ಸರ್ ನಾವು, 8 ಅಡಿ ಮಾಡಿದ್ದೀವಿ.
ಸಸಿಯಿಂದ ಸಸಿಗೆ 8 ಅಡಿ. ಬಟ್ ಇದಕ್ಕೆ ಗೊಬ್ಬರ ಉಪಚಾರ ಅಥವಾ ನಾಟಿ ಮಾಡಬೇಕಾದಂಥ ಕ್ರಮಗಳ ಸರ್ ಇದು?
ಏನು ಮಾಡಿಲ್ಲ ರೀ, ಇದು ನ್ಯಾಚುರಲಾಗಿ ನಾಟಿ ಮಾಡಿದ್ದೀವಿ ನಾವು.
ಹಾಂ
ಏನು ರೀ, ನುಗ್ಗೆ ಇತ್ತು, ನುಗ್ಗೆ ಒಳಗೆ ಜಾಗ ಖಾಲಿ ಇತ್ತು, ದಾರ ಹಾಕ್ಕೊಂಡ್ವಿ, 8 ಫೀಟಿಗೆ ಒಂದರಂತೆ ಸರ್ ನಡುವೆ ಸುಮ್ಮನೆ ಆ ಪಾಕೆಟ್ ಏನಿದ್ದು ಆ ಪಾಕೆಟ್ನ ಅಷ್ಟೇ ಉಣಿದೀವಿ ನಾವು.
ಹೌದಾ ಸರ್?
0.75 kg 750-800 ಗ್ರಾಮಿನ ಪಾಕೆಟ್ಗಳು ರೀ.
ಹ್ಞೂ,
ಆ ಪಾಕೆಟ್ಗಳನ್ನ ಭೂಮಿಯೊಳಗೆ
ಹಾಕಿದ್ದು ಅಷ್ಟೇ.
ಹಾಕಿ ನಾವು ನಾಟಿ ಮಾಡ್ತೀವಿ.
ಬಟ್ ಇದಕ್ಕೆ ಗೊಬ್ಬರ ಕೊಡೋದು ಅಥವಾ ಇದಕ್ಕೆ
ಗೊಬ್ಬರ ಗಿಬ್ಬರ ಅಂತೂ ಏನೂ ಕೊಟ್ಟೇ ಇಲ್ಲ ಸರ್, ಇದು ಏನು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಬರೀ ಜೀವಾಮೃತ ಗೋಕೃಪಾಮೃತದ ಮೇಲೆ ಬೆಳೆದದ ಇದು.
ಹ್ಞೂ.
ಆಮೇಲೆ ನುಗ್ಗಿ ಇತ್ತಲ್ಲ, ನುಗ್ಗಿ ತಪ್ಪಲ ಬಿದ್ದು ಅದು ಗೊಬ್ಬರ ಆಗಿಬಿಟ್ಟದ.
ಓಕೆ.
ಆಮೇಲೆ ನುಗ್ಗಿ ಬೇರೆಲ್ಲ ಇದರಲ್ಲೇ ಕೊಳ್ತು ಹೋಗ್ಬಿಟ್ಟವ್ರು ಎಲ್ಲ. ನುಗ್ಗಿ ತೆಗೆದೀವಿ ಮೊನ್ನೆ, ಆ ಬೇರೆಲ್ಲ ಇಲ್ಲೇ ಒಣಗಿಸ್ಬಿಟ್ಟಿವಿ.
ಹ್ಞೂ
ಹೀಗಾಗಿ ಒಳಗಡೆ ಬೇರೆಲ್ಲ ಗೊಬ್ಬರ ಆಗಿಬಿಟ್ಟದ. ಹೀಗಾಗಿ ಸಾಕಷ್ಟು ಫಲವತ್ತಾಗಿಬಿಟ್ಟದ ಭೂಮಿ. ಈಗ
ಸರ್, ಬಟ್ ಇದಕ್ಕೆ ಬರುವಂಥ ರೋಗ ಅಥವಾ ಕೀಟ ಬಾಧೆಗಳು?
ಇದಕ್ಕೆ ರೋಗ ಏನು ಬರೋದಿಲ್ಲ ರೀ. ಇದಕ್ಕೆ ಬಂದರೆ ಈ ಹಿಟ್ಟಿನ ತಿಗಣೆ ಬರ್ತದೆ, ಮಿಲಿ ಬಗ್ಗೆ ಏನಂತೀವಲ್ಲ, ಅದು ಒಂದು ಸಣ್ಣ ಪುಟ್ಟ ಔಷಧ ಬೇವಿನ ಎಣ್ಣೆ ಇಂಥವೆಲ್ಲ ಹೊಡೆದ್ರೆ ಕಂಟ್ರೋಲ್ ಆಗ್ತದೆ ರೀ ಅದು.
ಹಾಂ ಸರ್. ಹಾಂ. ಓಕೆ. ಬಟ್ ಈ ನಾಟಿ ಮಾಡ್ಬೇಕಾದ್ರೆ ಡೈರೆಕ್ಟ್ ನೀವು ಸಸಿನೇ ಹಾಕಿದ್ರಿ, ಬೇವಿನ ಎಣ್ಣೆ ಅಥವಾ ಬೇರು ಇದಾಗಬಾರ್ದು ಅಂತಂದು ಅದಕ್ಕೆ ಯಾವುದೂ ಹಾಕಿಲ್ಲ ನೀವು?
ಏನೋ ಅಂಥದ್ದು ಏನೂ ಹಾಕಿಲ್ಲ ರೀ, ಏನೂ ಹಾಕಿಲ್ಲ.
ಹಾಕಿಲ್ಲ.
ಯಾಕಂದರೆ ಈ ಸೀತಾಫಲ ಏನಿದೆಯಲ್ಲ ಸ್ವಲ್ಪ ಇದು ವಿಷದ ಥರನೇ ಇರ್ತದೆ ಇದ್ರ ಎಲೆಗಳು.
ಹ್ಞೂ ಹ್ಞೂ.
ಹೀಗಾಗಿ ಯಾವುದೇ ಕೀಟ ಗೀಟ ಮುಟ್ಟೋದಿಲ್ಲ ಅದಕ್ಕೆ ಜಾಸ್ತಿ.
ಓಕೆ, ಕೀಟ ಬಾಧೆ ಕಡಿಮೆ ಇದಕ್ಕೆ.
ಏನು ಕಡಿಮೆ, ಭಾಳ ಕಡಿಮೆ. ಅದು ಹಣ್ಣು ಆಗುವಾಗ ಕಾಯಿ ಏನಾಗ್ತದಲ್ಲ ರೀ, ಆ ಸಂದರ್ಭದಾಗ ಕಾಯಿ ಮೇಲೆ ಒಂದು ಮಿಲಿ ಬಗ್ ಅಂತ ಬರ್ತದೆ ರೀ.
ಹ್ಞೂ.
ಅದು ಬಂದರೆ ಸ್ವಲ್ಪ ಸಮಸ್ಯೆ ಮಾಡ್ತದೆ ರೀ. ಆ ಸಂದರ್ಭದಾಗ ನಾವೇನಂತೀವಿ, ಬೇವಿನ ಎಣ್ಣೆ ಉಪಯೋಗ ಮಾಡ್ತೀವಿ.
ಅಂದರೆ ನಾವು ಈ ಸೀತಾಫಲ 1 ಎಕರೆಗಟ್ಟಲೆ ಅಥವಾ ಈ 2 ಎಕರೆಗಟ್ಟಲೆ ಅಂತ ಕಮರ್ಷಿಯಲಾಗಿ ಬೆಳಿಬೋದಾ ಅಂತ ಸರ್ ಇದು?
ಬೆಳಿಬೋದು ಸರ್. ಯಾಕಂದರೆ ಸರ್ವಸಾಧಾರಣ ನಾನು ಬೇರೆ ಭಾಗದಾಗ ನೋಡಿನಲ್ಲ ರೀ, ಒಂದೊಂದು ಗಿಡ ಮಿನಿಮಮ್ 20 kg ಮೇಲ್ಪಟ್ಟು ಕೊಡ್ತಾವೆ ರೀ.
ಓಕೆ.
ಇವತ್ತು ನಾಳೆ ಎಲ್ಲರೂ ಇದನ್ನು ಭಾಳ ಇಚ್ಛೆ ಪಡ್ತಾರೆ ರೀ ಸೀತಾಫಲ. ಡಾಕ್ಟ್ರುಗಳ್ನು ಸೀತಾಫಲ ಉಪಯೋಗ ಮಾಡ್ಲಿಕ್ಕೆ ಹೇಳ್ತಾರೆ ರೀ, ಆಮೇಲೆ ಜನರೂ ಇಷ್ಟಪಡ್ತಾರೆ ರೀ.
ಹ್ಞೂ.
ಈಗ ಮಾರ್ಕೆಟ್ ರೇಟ್ ನಡೆದಿರೋದೇ ಈಗ ಹೋದ ವರ್ಷದ ರೇಟು 160 ರೂಪಾಯಿ ರೈತನಿಗೆ ಸಿಕ್ಕಿತ್ತು 1 kgಗೆ.
ಹೌದಾ ಸರ್? ಓಕೆ.
ಹಾಂ ರೀ. ಈಗ ಸರ್ ಹೌದು, ಈಗ ಮಧ್ಯವರ್ತಿಗಳೂ ಇರ್ತಾರೆ ರೀ.
ಅಂದರೆ ನೀವೇ ಹರ್ಕೊಂಡು ಹೋಗಿ ಕೊಡಬೇಕಾ ಅಥವಾ ಬಂದು ಹರ್ಕೊಂತಾರೆ ಸರ್? ಹ್ಞೂ
ನೇರ ಮಾರುಕಟ್ಟೆ ಸ್ವಲ್ಪ ನಾವು ಫ್ರೂಟ್ ಅಂಗಡಿಗಳು ಇರ್ತಾವಲ್ಲ, ಅವರಿಗೆ ಹೋಗಿ ನಮ್ಮ ಹಣ್ಣನ್ನು ಶಾಂಪಲ್ ತೋರಿಸಿ ಒಂದು ರೇಟ್ ನಾವು ಒಪ್ಪಂದ ಮಾಡಿಕೊಂಡು ಮುಗಿಯೋವರೆಗೂ ಅವ್ರಿಗೆ ಕೊಟ್ಕೊತ ಹೋದರೆ ಲಾಭದಾಯಕ ಆಗ್ತದೆ ರೀ.
ಹ್ಞೂ.
ನಾವು ನಂದೆಲ್ಲ 18 ತಿಂಗಳಕ್ಕೆ ಚಾಲೂ ಆಗಿದೆ ರೀ.
18 ತಿಂಗಳಿಗೆ.
ಹಾಂ, ಅಲ್ಲೊಂದು ಇಲ್ಲೊಂದು ಕಾಯಿ ಶುರು ಆಯಿತು.
ಹಾಂ.
ಈ ವರ್ಷ 3ನೇ ವರ್ಷ ಇದು.
ಓಕೆ.
ಈಗ 2 ವರ್ಷ ಕಂಪ್ಲೀಟ್ ಆಗಿ 3ನೇ ವರ್ಷ ರನ್ನಿಂಗ್ ರೀ ಈಗ.
ನವಂಬರಲ್ಲಿ ಬರುತ್ತೆ.
ನವಂಬರಲ್ಲಿ ನಮಗೆ ಫಸಲು ಬಂದುಬಿಟ್ಟಿರ್ತದೆ ರೀ.
ಓಕೆ.
ಹಾಂ,
ಅಂದರೆ ಎಷ್ಟು ತಿಂಗಳು ಬರುತ್ತೆ ಸರ್ ಇದು ಕಂಟಿನ್ಯೂ ಆಗಿ?
ಇದು ಒಂದು 2-3 ತಿಂಗಳು ಇರ್ತವೆ ನೋಡಿರಿ.
2-3 ತಿಂಗಳು ಹಂಗೆ.
2-3 ತಿಂಗಳು ಇರ್ತವೆ ರೀ. ಹಾಂ, ಹಿಂದೆ ಮುಂದೆ ಹಿಂದೆ ಮುಂದೆ ಹೂವು ಕಾಯಿ ಎಲ್ಲ ಇರ್ತಾವೆ.
ಹ್ಞೂ.
ಹಾಂ, 2-3 ತಿಂಗಳ ತನಕ ಇರ್ತವೆ.
ಬಟ್ ವರ್ಷದಲ್ಲಿ ಒಂದೇ ಫಲನಾ ಸರ್ ಇದು?
ವರ್ಷದಲ್ಲಿ ಒಂದೇ ಫಲ ಸರ್, ಒಳ್ಳೆ ಇಳುವರಿ ಸಿಗೋದು ಒಂದೇ ಫಲ.
ಒಂದೇ ಫಲ. ಹ್ಞೂ.
ಅಲ್ಲೊಂದು ಇಲ್ಲೊಂದು ಎಲ್ಲೋ ಒಂದು ಕಾಯಿ ಆಗ್ತಿರ್ತಾವೆ ರೀ, ಅವು ನಾವು ಮನೆಗೆ ಬಳಕೆ ಮಾಡ್ಕೊ.
ಬಟ್ ಇದನ್ನು ನಮಗೆ ಯಾವಾಗ ಬೇಕು ಅವಾಗ ತಗೋಬೋದಾ ಸರ್ ಕ್ರಾಪ್?
ಇಲ್ಲ ಸರ್, ಇಲ್ಲ, ಇದರದೇ ಆದಂಥ ಒಂದು ಸೀಸನ್ ಇದೆ, ಆ ಸೀಸನ್ಗೆ ಬರ್ತದೆ ರೀ ಇದು.
ಇಲ್ಲ. ಹ್ಞೂ. ಅದೇ ಸೀಸನ್ನಿಗೆ ಮಾತ್ರ ಬರೋದು ಅದು, ಬೇರೆ ಟೈಮಲ್ಲಿ ನಾವು ತಗೊಳಕ್ಕಾಗಲ್ಲ.
ಹೌದು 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 ಹೌದು. ಇಲ್ಲ, ಬರೋದಿಲ್ಲ ರೀ.
ಈಗ ದಾಳಿಂಬೆ ನಾವು ಜನವರಿಲಿ ತೊಗೊತಾರೆ ಎಷ್ಟೋ ಜನ, ಜುಲೈಯಲ್ಲಿ ತೊಗೊತಾರೆ, ಕೆಲವರು ಡಿಸೆಂಬರಲ್ಲಿ ತೊಗೊತಾರೆ ಕ್ರಾಪ್.
ಹಾಂ ಹಾಂ, ಆ ಥರ ಇದು ಬಂದಿಲ್ಲ ರೀ ನಮ್ಮ.
ಆ ಥರ ಇದು ತಗೊಳಕ್ಕಾಗಲ್ಲ. ಹಾಂ
ಯಾಕಂದ್ರೆ ಬೇರೆ ಜವಾರಿ ತಳಿಗಳು ಅಲ್ಲೊಂದು ಇಲ್ಲೊಂದು ಗಿಡಗಳು ಅದಾವೆ ನಮ್ಮ ಹತ್ರ.
ಹಾಂ.
ಮೊದಲು ಹಾಕಿದ್ವಲ್ಲ ಒಂದು 10-15 ಗಿಡಗಳು ಅದಾವೆ. ಈ ನವಂಬರ್ ಸೀಸನ್ನಲ್ಲೇ ಬರ್ತಾವೆ ಸರ್, ಮತ್ತು ಆಮೇಲೆ ಕಾಯಿ ಬಿಡೋದಿಲ್ಲ ರೀ.
ನವಂಬರ್ ಸೀಸನ್ ಬಿಡಲ್ಲ.
ಹಾಂ,
ಬಟ್ ಇದನ್ನು ಸೀತಾಫಲನ ಬೇರೆ ಗಿಡಗಳ ಮಧ್ಯೆ ಅಂತರ ಬೆಳೆ ಬೆಳ್ಕೊಬೋದಾ?
ಅಂದರೆ ಯಾವುದೇ ಬೆಳೆಗೆ ನೆರಳು ಬೀಳಬಾರ್ದು ಸರ್ ಜಾಸ್ತಿ.
ಹ್ಞೂ ಹ್ಞೂ
ಎಲ್ಲ ಬೆಳೆಗಳು ಬಿಸಿಲನ್ನು ಜಾಸ್ತಿ ಬಯಸ್ತಾವೆ ರೀ.
ಹ್ಞೂ
ಹೀಗಾಗಿ ನೆರಳು ಬೀಳಲಾರ್ದಂಗೆ ನೋಡ್ಕೊಂಬಿಟ್ರೆ ಎಲ್ಲಿ ಬೇಕಾದರೂ ಬೆಳಿಬೋದು.
ಓಕೆ.
ಹಾಂ,
ಈಗ ಮಾವು ಮಧ್ಯೆ ಸೀತಾಫಲ ಹಾಕೋದು ಆ ಥರ ಏನಾರು ಮಾಡ್ಬೋದಾ ಅಂತ?
ಮಾಡ್ಬೋದು ಸರ್, ಮಾಡ್ಬೋದು. ಆಮೇಲೆ ಏನಾಗ್ತದೆ ಅಂದರೆ ಕೆಲವು ಸಂದರ್ಭದೊಳಗೆ ಕೆಲವು ಬೆಳೆಗಳಿಗೆ ನೀರು ಬೇಕಾಗೋದಿಲ್ಲ, ಕೆಲವು ಸಂದರ್ಭದಲ್ಲಿ ನೀರು ಬೇಕಾಗ್ತಿರ್ತದೆ.
ಹಾಂ, ಹೌದು.
ಅಕಸ್ಮಾತ್ ಒಂದರ ಸಾಲಿನೊಳಗೆ ನೀರು ಒಂದೇ ಸಾಲಿಗೆ ಮುಟ್ಟೋ ಥರ ಹಾಕ್ಕೊಂಡಿದ್ವಿ ಅಂದರೆ ಸ್ವಲ್ಪ ಬೆಳೆಯೊಳಗೆ ಏರ್ಪೇರು ಆಗ್ತದೆ ರೀ.
ಹಾಂ,
ಈಗ ಉದಾಹರಣೆಗೆ ಮಾವಿಗೆ ಜನವರಿ ಸೀಸನ್ ಒಳಗೆ ನೀರು ಬೇಕು, ಹೂವು ಆಡ್ತಿರ್ತದೆ ಏನು ರೀ.
ಓಕೆ. ಹಾಂ, ಹೌದು.
ಸೀತಾಫಲಕ್ಕೆ ಅವಾಗ ಸಾಕಾಗಿರ್ತದೆ, ನೀರು ಬೇಕಾಗಿರೋದಿಲ್ಲ,
ನೀರು ಬೇಕಾಗಿರೋಲ್ಲ. ಹೌದು
ಇಲ್ಲಾಂದ್ರೆ ಇದು ತಪ್ಪಲ ಬೆಳ್ಕೊತ ಕುಂದಿರ್ತದೆ, ನಾಳೆ ಮುಂದಿನ ಫಸಲಿಗೆ ತೊಂದರೆ ಮಾಡ್ತದೆ ರೀ.
ಹೌದು.
ಮುಂದೆ ಈಗ ನಾಳೆ ತನ್ನ ಸೀಸನಿಗೆ ಏನು ಬರ್ತದಲ್ಲ, ಈಗ ತಪ್ಪಲ ಬೆಳೆದು ಕೂತ್ಬಿಡ್ತಂದರೆ ಮುಂದೆ ಅದನ್ನು ಡ್ರೈ ಮಾಡುವಂಥ ಒಂದು ಪದ್ಧತಿ ಇರ್ತದೆ.
ಹಾಂ ಹಾಂ, ಸ್ಟ್ರೆಸ್ ಕೊಡಬೇಕಾಗಿರುತ್ತೆ.
ಗಿಡನ ಬಾಡಿಸ್ಬೇಕು, ಹಾಂ, ರೆಸ್ಟ್ ಕೊಡಬೇಕಾಗಿರ್ತದೆ.
ಹೌದು.
ರೆಸ್ಟ್ ಸಿಗೋದಿಲ್ಲ ಅವಾಗ.
ಹ್ಞೂ
ಹೀಗಾಗಿ ಮುಂದೆ ಏನಾದರೂ ತೊಂದರೆ ಆಗ್ಬೋದು. ಆ ಥರ ಅಂತೂ ನಾವು ಮಾಡಿಲ್ಲ. ಅಂದಾಜು ನಮಗೆ ಬೇರೆ ಬೇರೆ ಬೆಳೆಗಳು ನೋಡಿದಾಗ ಮಧ್ಯೆ ಒಂದೊಂದು ಬೆಳೆಗೆ ಒಂದೊಂದು ಸೀಸನ್ನಲ್ಲಿ ನೀರು ಬೇಕಾಗಿರ್ತದೆ. ಆ ಸೀಸನ್ನೊಳಗೆ ಇನ್ನೊಂದು ಬೆಳೆ ಇತ್ತಂದರೆ ಅವಕ್ಕೂ ಇವಕ್ಕೂ ಸ್ವಲ್ಪ ತೊಂದರೆ ಆಗ್ಬೋದು.
ಓಕೆ. ಸೊ ಹಂಗಾಗಿ ಇದನ್ನ ಸೀತಾಫಲ ಈ ಥರ ಒಂಟಿಯಾಗಿ ಬೆಳೆಯೋದೇ ಭಾಳ ಉತ್ತಮ.
ಭಾಳ ಉತ್ತಮ ಸರ್.
ಈ ವಿಡಿಯೋ ನಿಮಗೆ ಯೂಸ್ ಆಗಿರುತ್ತೆ ಅಂತ ನಂಗೆ ಗೊತ್ತು ಚೆನ್ನಾಗಿ. ಸೊ ಹಂಗಾಗಿ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ತುಂಬ ಒಳ್ಳೆ ವೀಡಿಯೋಸು, ಒಳ್ಳೆ ರೈತರನ್ನ ಮತ್ತೆ ಮುಂದಿನ ವಿಡಿಯೋದಲ್ಲಿ ಕರ್ಕೊಂಬರ್ತೀನಿ ಸ್ನೇಹಿತರೆ. ಸಿಗೋಣ, ನಮಸ್ಕಾರ ಸರ್. ನಮಸ್ತೆ.
ನಮಸ್ಕಾರ.